ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ನಮ್ಮ ಸ್ವಾಭಿಮಾನಿ ಸುಮಲತಾ ಮೇಡಮ್, ಸ್ವಾಭಿಮಾನಿ ಸುಮಲತಾ ಮೇಡಮ್ ಅವರು, ಮಳವಳ್ಳಿ ಹುಚ್ಚೇಗೌಡರ ಸೊಸೆ ಸುಮಲತಾ ಮೇಡಮ್ ಅವರು BJPಗೆ ಹೋಗಿ ಸೇರ್ಕೊಂಡಿದ್ದಾರೆ. ಎಲ್ಲಿ ಮೇಡಮ್ ಸ್ವಾಭಿಮಾನ? ಸೆರೆಗೊಟ್ಟು ಬೆಳೆದ್ರಲ್ಲ ಸ್ವಾಭಿಮಾನ ಸ್ವಾಭಿಮಾನ ಅಂತ, ಎಲ್ಲೋಯ್ತು? ಕಳೆದ ಚುನಾವಣೆ ಹೇಳಿದ್ದೇನು ನೀವು? ನಾನು ಮಳವಳ್ಳಿ ಹುಚ್ಚೇಗೌಡರ ಸೊಸೆ. ಎಲ್ಲಿ ಈ ಸಲ ಹುಚ್ಚೇಗೌಡರು ಇಲ್ಲ, ಮಳವಳ್ಳಿನೂ ಇಲ್ಲ. ಮಳವಳ್ಳಿ ಮರೆತರು, ಹುಚ್ಚೇಗೌಡರನ್ನ ಮರೆತರು. ಎಲ್ಲಿ ಹುಚ್ಚೇಗೌಡರ ಹೆಸರೇ ಇಲ್ಲ, ಮಳವಳ್ಳಿ ಹೆಸರೇ ಇಲ್ಲ. ಅಧಿಕಾರದ ಮುಂದೆ ಎಲ್ಲ ನಗಣ್ಯನಾ? ಏನು ಸೆರಗೊಡ್ಡಿದ್ದೇನು, ಬೇಡಿದ್ದೇನು ಸ್ವಾಭಿಮಾನ ಅಂತ? ಯಾವ ಸ್ವಾಭಿಮಾನ? ನಿಮ್ಮನ್ನು ಗೆಲ್ಸೋ ಸ್ವಾಭಿಮಾನ. ಮೇಡಮ್, ಮಂಡ್ಯ ಸ್ವಾಭಿಮಾನ ಹಾದಿ ಬೀದಿಲಿ ಹರಾಜಾಗ್ತಾಯಿದ್ರು. ಇದೇ ನಮ್ಮದೇ ಸಮುದಾಯದಲ್ಲಿ ಹುಟ್ಟಿದಂಥ ವಿಶ್ವಮಾನವ ಸಂದೇಶ ಸಾರಿದಂಥ ಮಹಾಕವಿ ಕುವೆಂಪು ಅವ್ರನ್ನ ಇದೇ BJP ಪಕ್ಷದ ಹಲಾಲ್ಕೋರರು, ಕುವೆಂಪು ವಿಚಾರಕ್ಕೆ ಬಂದರೆ ಅದೇ ಭಾಷೆ ಬರೋದು ನನಗೆ. ಹಲಾಲ್ಕೋರರು ಕೆಲವರು ಕುಮ್ಮಕ್ಕಿನಿಂದ ಅವನು ಯಾವನ ಹೇತ್ಲಾಡಿ ಚಕ್ರತೀರ್ಥನೋ ದಡ್ಡಗೌಡ ನೀಚ ಅಂತೇಳಿ ಕನ್ನಡದ ಬಾವುಟವನ್ನು ಕಾಚಿ ಹೋಲಿಸ್ಕೊಂಡು ಕುವೆಂಪು ರಚಿಸಿದ ನಾಡಗೀತೆಯನ್ನು ಕೆಟ್ಟದ ಬರೆದಂಥ ಅಯೋಗ್ಯ ಚಕ್ರತೀರ್ಥ ಕುಮ್ಮಕ್ಕು ಕೊಟ್ಟಿದ್ದು ಲಫಂಗ ಸರ್ಕಾರ, BJP ಸರ್ಕಾರ. ಅವ್ರ ಜೊತೆ ಹೋಗ್ತಿರಲ್ಲ, ನಾಚಿಕೆ ಆಗಲ್ವ ನಿಮಗೆ? ಇದ ಸ್ವಾಭಿಮಾನ ಅಂದರೆ ನೀವು ಕುವೆಂಪು ದ್ರೋಹಿಗಳಲ್ವ ನೀವು? ಒಕ್ಕಲಿಗರ ದ್ರೋಹಿಗಳಲ್ವ ನೀವು? ಸುಮಲತಾ ಅವರೇ, ಯಾವ ಮುಖ ಹೊತ್ಕೊಂಡು ಹೋಗ್ತೀರಿ ಇವತ್ತು? BJPಗೆ ಹೋಗ್ತಾರಂತೆ, ಸ್ವಾಭಿಮಾನ ಅಂತೆ. ಎಲ್ಲೋಯ್ತು? ಹುಚ್ಚೇಗೌಡ್ರ ಹೆಸರಲ್ಲಿ, ಅಂಬರೀಷ್ ಹೆಸರಲ್ಲಿ, ಮಳವಳ್ಳಿ ಹೆಸರು ಇಲ್ಲ, ಸ್ವಾಭಿಮಾನ ಅಂತೆ. ಕುವೆಂಪು ಬಾಯಿ ಬಂದ ಬೈದರ ಜೊತೆ ನಿಂತ್ಕೋತಿರಲ್ಲ. ಅವಾಗ ಅದೇ ಪಠ್ಯಪುಸ್ತಕ ಹೋರಾಟ ಸಂದರ್ಭದಲ್ಲಿ ಉಸಿರು ಬಿಟ್ಟರೆ ನೀವು ಎಲ್ಲೋಗಿದ್ರಿ? ಫಾರಿನ್ ಟ್ರಿಪ್ ಹೊಡಿತಾ ಇದ್ರಾ? ಪಾರ್ಟಿಗಳು ಮಾಡ್ತಾಯಿದ್ರ ನೀವು? ಉಸಿರು ಬಿಡಲೇ ಇಲ್ಲ. ಮತ್ತೆ ಇವಾಗ ಮತ್ತೆ ಬಂದಿರಾ? ಅಧಿಕಾರಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ತಿರಲ್ಲವ ನೀವೆಲ್ಲ. ಮಂಡ್ಯ ಜನ ಸರಿ ತಕ್ಕ ಶಾಸ್ತಿ ಮಾಡಿ ಕಳಿಸ್ಬೇಕು ಮೇಡಮ್ಗೆ ಇವತ್ತು ಈ ಸಲ ತಕ್ಕ ಶಾಸ್ತಿ ಮಾಡಿ, ಯಾಕಂದ್ರೆ ಸ್ವಾರ್ಥಿಗಳಿವರೆಲ್ಲ. ನಮಸ್ಕಾರ.